ಅಂತಕ್ಕಂಥದ್ದು ನಮ್ಮದೊಂದು ಆಗ್ರಹ ಅದ. ಹಾಗಾಗಿ ಇಲ್ಲೇ ಕಲಬುರಗಿ ಸಿಟಿಯಲ್ಲಿ ಬರ್ತಕ್ಕಂಥ ಯಾವುದು ಹಾಗರ್ಗ ಆಗಿರ್ಬೋದು, ಕುಸ್ನೂರು ಆಗಿರ್ಬೋದು, ಬೇರೆ ಬೇರೆ ಈ ಸಮೀಪ ಏನು ಹಾಗರ ಗುಲ್ಬರ್ಗ ಸಮೀಪ ಇದ್ದಂಥ ಒಂದು ಪಂಚಾಯತಿಗಳಿಗೆ ದುಡ್ಡು ಮಾಡ್ಲಿಕ್ಕೆ ಇವ್ರು ಇಳೀತಾ ಇದ್ದಾರೆ. ಹಾಗಾಗಿ ಬೇರೆ ಬೇರೆ ಜಿಲ್ಲೆ ಆಗಲಿ, ಬೇರೆ ತಾಲೂಕಾ ದೂರ ಬರ್ತಕ್ಕಂಥ ತಾಲೂಕಾದಾಗ ಯಾವುದೂ ಅಭಿವೃದ್ಧಿ ಕೆಲಸ ಆಗ್ತಾಯಿಲ್ಲ. ಅಂತಲ್ಲಿ ಹೋಗಿ ಇವ್ರು ಕೆಲಸ ಮಾಡಬೇಕು, ಅಭಿವೃದ್ಧಿ ಕೆಲಸ ಮಾಡಬೇಕು. ಸರ್ಕಾರದ ಬಂದಂಥ ದುಡ್ಡನ್ನು ಜನರ ಜನರಿಗೋಸ್ಕರ ಮತ್ತು ಗ್ರಾಮ ಅಭಿವೃದ್ಧಿ ಕೆಲಸ ಮಾಡಬೇಕು. ಅವು ಕೆಲಸ ಆಗ್ತಾಯಿಲ್ಲ ಇವತ್ತು. ಬರೀ ದುಡ್ಡು ಮಾಡ್ತಾ ಇದ್ದಾರೆ, ಕೆಲಸ ಆಗ್ತಾಯಿಲ್ಲ ಅಭಿವೃದ್ಧಿ ಕೆಲಸ. ಹಾಗಾಗಿ ನಮ್ಮದೊಂದು ಆಗ್ರಹ ಅದ, ಬೇರೆ ಜಿಲ್ಲೆ ಬೇರೆ ತಾಲೂಕು ಇವರು ವರ್ಗಾವಣೆ ಆಗಬೇಕು ಅಂತಕ್ಕಂಥದ್ದು. ಈಗ ಕೆಲವೊಂದು ಪಂಚಾಯತಿಯಲ್ಲಿ ಒಂದೊಂದು ಲಕ್ಷ ಕೂಡ ಜಮಾ ಆಗೋದಿಲ್ಲ. ಅಂತಲ್ಲಿ ಏನಪ್ಪ ಅಂತಂದ್ರೆ ಸರ್ಕಾರ ಬಂದಂಥ ದುಡ್ಡು ಜನರಿಗೆ ಮತ್ತು ಗ್ರಾಮಕ್ಕೆ ಅಭಿವೃದ್ಧಿಗೆ ಯೂಸ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮದು. ಇಲ್ಲಿ ಸಿಟಿ ಸಮೀಪಿದ್ದು ಬರೀ ದುಡ್ಡು ಮಾಡ್ತಾ ಇದ್ದಾರೆ. ಪಿ ಡಿ ಒಗಳು ಕರ ವಸೂಲಿ ಆಗಲಿ ಇರ್ಬೋದು, ಬೇರೆ ಬೇರೆ ಇನ್ನಿತರ ಏನೋ ದುಡ್ಡು ವಸೂಲಿ ಮಾಡಿಕೊಂಡು ಇವರು ಅವರು ಅಭಿವೃದ್ಧಿ ಆಗ್ತಾ ಇದ್ದಾರೆ, ಪ ಗ್ರಾಮ ಅಭಿವೃದ್ಧಿ ಆಗ್ತಾ ಇಲ್ಲ.
ಕರ ವಸೂಲಿ ಅದು ಇರುತ್ತೆ.
ಅದು ನಮ್ಮದೊಂದು ಆಗ್ರಹ. ಅದು ಏನಪ್ಪ ಅಂತಂದ್ರೆ ಬೇರೆ ಜಿಲ್ಲೆ ಬೇರೆ ತಾಲೂಕಕ್ಕೆ ವರ್ಗಾವಣೆ ಆಗ್ಬೇಕಂತದ್ದು ನಮ್ಮದೊಂದು ಮನವಿ ಇದೆ. ಇದು ಏನಪ್ಪ ಈ ಥರ ನಾವು ನಮ್ಮದೇನು ಸಮಸ್ಯೆ ಸ್ಪಂದಿಸಲಿಲ್ಲ ಅಂತಂದರೆ ನಾವು ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಏನಪ್ಪ ಎಚ್ಚರಿಕೆ ಕೊಡ್ತೀವಿ ಅಂತಕ್ಕಂಥದ್ದು ನಮ್ಮದು.
ಈ ವಿಷಯದ ಬಗ್ಗೆ ಯಾವ ಮೇಲಾಧಿಕಾರಿಗೆ ಯಾರಿಗಾದ್ರು ಮನವಿ ಕೊಟ್ಟಿದ್ರು?
ಮೇಲಧಿಕಾರಿಗಳಿಗೆ ಪಿ ಡಿ ಒಗಳು ಇವರು ಸರಿ ಸಿ ಎಸ್ ಕೊಟ್ಟಿವಿ ಮ್ಯಾ ಸರ, ಸಿ ಎಸ್ ಕೊಟ್ಟಿವಿ, ಯಾವುದೇ ಕ್ರಮ ಆಗಿಲ್ಲ. ಅವರು ನಿಸ್ ಬೇಜವಾಬ್ದಾರಿ ತೋರಿಸ್ತಾ ಇದ್ದಾರೆ.
ಹ್ಞೂ
ಅದಕ್ಕಾಗಿ ನಾವು ಏನಪ್ಪ ಅಂತಂದ್ರೆ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಗೆ ಉಸ್ತುವಾರಿ ಮಿನಿಸ್ಟ್ರಿಗೂ ಕೂಡ ನಾವೇನಪ್ಪ ಅಂತಂದ್ರೆ ಮನವಿ ಮಾಡ್ಕೊತಾ ಇದ್ದೀವಿ.
ಹ್ಞೂ
ಇದು ಕೂಡಲೇ ಈ ಥರ ಪಿ ಡಿ ಒಗಳು ಗಮನ ಹರಿಸಿ ಈ ಪಿ ಡಿ ಒಗಳ ಮೇಲೆ ಕಟ್ಟುನಿಟ್ಟಿನ ಆದೇಶ ಮಾಡಿ ಗ್ರಾಮ ಅಭಿವೃದ್ಧಿ ಮಾಡಲಿಕ್ಕೆ ತಾವು ಕೂಡ ಒಂದು ನಿಗಾ ವಹಿಸಬೇಕು ಅಂತಕ್ಕಂಥದ್ದನ್ನು ನಮ್ಮದೊಂದು ಮನವಿ ಇದೆ. ಈ ಮನವಿಗೆ ಸ್ಪಂದಿಸಲಿಲ್ಲ ಅಂತಂದರೆ ನಾವೇನಪ್ಪ ಅಂತಂದ್ರೆ ಜಿಲ್ಲೆದಂತ ಮತ್ತು ರಾಜ್ಯದಂತ ಈ ಒಂದು ಹೋರಾಟ ಮಾಡಲಿಕ್ಕೆ ನಾವು ಕೆಲವೇ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತ ತಮ್ಮ ಮುಖಾಂತರ ಎಚ್ಚರಿಕೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ.
ತಮ್ಮ ಹೆಸರು ಹೇಳ್ರಿ.